ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭೂಮಿ ಮನೆಯವ್ರ ಹತ್ರನೇ ಮಾತಾಡ್ತಾ ಇರ್ತಾಳೆ. ನೋಡಿ ಅಜ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರೆಲ್ಲ ಹುಟ್ಟಿರೋದು ಇದೇ ಮಣ್ಣಲ್ಲಲ್ವಾ? ಹಾಗಾಗಿ ಹೋಗಿ ಹೋಗಿ ಅಂತ ಪುಂಡ ಪೋಖ್ರಿಗಳಿಗೆಲ್ಲ ನಾವು ಹೆದರ್ಕೊಳ್ಳೋದ? ಅದು ಅಲ್ಲದೆ ನಮ್ಮ ಮನೆಯಲ್ಲಿ ಎರಡೆರಡು ಪೊಲೀಸರು ಹುಟ್ಟಿ ಬೆಳೆದಿರುವ ಮನೆ ಅಜ್ಜಿ, ಅಜಿತ್ ಸಾಹೇಬ್ರು ಹಾಗೆ ಶ್ರವಣ್ ಸಾಹೇಬ್ರು ಇದೇ ಮನೆಯಲ್ಲೇನೆ ಅಷ್ಟೊಂದು ದೊಡ್ಡ ಪೊಲೀಸ್ ಆಫೀಸರ್ ಆಗಿದ್ದಾರೆ. ಅಂಥದ್ರಲ್ಲಿ ಹೋಗಿ ಹೋಗಿ ಆ ಕಾರ್ಪೊರೇಟರ್ ಚೇಳಗಳಿಗೆ ನಾವು ಹೆದರ್ಕೊಳ್ಳೋದ? ಇವಾಗ ಹೇಳಿ ಅಜ್ಜಿ, ಧೈರ್ಯವಾಗಿ ಆ ರೌಡಿಗಳ ಮುಂದೆ ನಾವು ಹೋಗ್ಬಿಟ್ಟು ನಿಂತ್ಕೊಳ್ಳೋಣ, ನೀವೆಲ್ಲರೂ ಕೂಡ ನನ್ನ ಜೊತೆಗೇನೆ ಇರ್ತೀರಾ ಅಜ್ಜಿ ಅಂತ ಭೂಮಿ ಕೇಳ್ತಿರ್ಬೇಕಾದ್ರೆ ಆಗ ಅಜ್ಜಿ ಏನನ್ನು ಮಾತಾಡದೆ ಸಂಗೀತ ಮುಖಾನ ನೋಡ್ಬಿಡ್ತಾರೆ. ಏನಮ್ಮ ಸಂಗೀತ, ಭೂಮಿ ಹೇಳ್ತಾ ಇರೋದ್ರ ಬಗ್ಗೆ ನಿನ್ಗೆ ಏನಂತ ಅನ್ನಿಸ್ತಾ ಇದೆ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ, ಹೌದಮ್ಮ, ಭೂಮಿ ಹೇಳ್ತಾ ಇರೋದ್ರಲ್ಲೂ ಕೂಡ ತುಂಬಾನೇ ನ್ಯಾಯ ಇದೆ ಅಲ್ಲ. ಅಜಿತ ಈಗ ಮಾಡಿರೋ ತಪ್ಪಾದ್ರೂ ಏನು, ಅವನು ತಪ್ಪು ಮಾಡಿದಾನೆ, ಹಾಗಾಗಿ ಅವನಿಗೆ ಶಿಕ್ಷೆ ಕೊಡ್ತಾ ಇದ್ದಾನೆ. ಆದರೆ ಅವನ ಚೇಳಗಳು ಇಲ್ಲಿ ನಮ್ಮನೆ ಮುಂದೆ ಬಂದು ಗಲಾಟೆ ಮಾಡ್ತಿದ್ದಾನಂತಂದ್ರೆ ಅದಕ್ಕೆ ಅವನು ಏನಂತ ಅನ್ಕೊಂಡಿದ್ದಾನೆ, ನಮ್ಮ ಕೈಯಲ್ಲಿ ಯಾ ಏನೂ ಆಗಲ್ಲ, ಮನೇಲಿ ಇರೋದು ಎಲ್ಲರೂ ಹೆಂಗಸ್ರಂತಾನೆ ಅನ್ಕೊಂಡಿದ್ದಾನಲ್ವಾ, ಆ ಹೆಂಗಸರು ಮನ್ಸು ಮಾಡಿದ್ರೆ ಇವತ್ತು ಏನು ಮಾಡ್ತಾರಂತ ನಾವು ತೋರಿಸ್ಬಿಡೋಣ ಅಂತ ಸಂಗೀತ ಹೇಳಿದ ತಕ್ಷಣ ಆಗ ಭೂಮಿ ತುಂಬಾನೇ ಖುಷಿಯಾಗ್ಬಿಡ್ತಾಳೆ. Thank you so much ಅದಕ್ಕೆ, ಇನ್ನು ನಾವು ತಡ ಮಾಡೋದು ಬೇಡ, ನಾವು ಹೋಗ್ಬಿಡೋಣ, ನಾವು ಏನು ಅಂತ ಆ ರೌಡಿಗಳಿಗೇನೆ ತೋರಿಸ್ಬಿಡೋಣ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ಅಲ್ಲಮ್ಮ ಭೂಮಿ, ನಾವು ಹೀಗೇನೆ ಹೋಗಿ ಅವ್ರ ಮುಂದೆ ನಿಂತ್ಕೊಳ್ಳೋದಿದ್ರೆ ಅವ್ರ ಕೈಯಲ್ಲಿ ಅಪ್ಪು ಹೇಳ್ದಾಗೆ ಏನೇನು ವೆಪನ್ಸನ್ನು ತಗೊಬಂದಿರ್ತಾರೋ ಏನೋ, ಏನು ಮಾಡೋದು ಅಂತ ದೇವಿಯಾನಿ ಕೇಳ್ತಿರ್ಬೇಕಾದ್ರೆ, ದೇವಿಯಾನಿ ಅಮ್ಮ, ಅವರು ಏನೇನು ವೆಪನ್ಸನ್ನು ತಗೊಬರ್ಲಿ, ಆದರೆ ಹೆಂಗಸರು ನಮ್ಮ ಹತ್ರ ಇರುವ ವೆಪನ್ಸೇ ಬೇರೆ ಅಲ್ವಾ, ನಾವು ಅಡುಗೆ ಮನೆಯಲ್ಲಿರುವ ನಮ್ಮ ಆಯುಧನೇ ತೊಗೊಂಡು ಬರೋಣ, ನಮ್ಮ ಮನೆಯಲ್ಲಿ ನಾವು ದಿನ ಬಳಕೆಗೆ ಏನೇನು ವಸ್ತುಗಳನ್ನೆಲ್ಲ ಉಪಯೋಗಿಸ್ತೀವೋ ಇವತ್ತು ನಮಗೆ ಅದೇ ವೆಪನ್ಸ್ ಆಗುತ್ತೆ, ಹಾಗಾಗಿ ಒಬ್ಬರು ಒಂದೊಂದು ಐಟಮನ್ನು ಹಿಡ್ಕೊಳ್ಳಿ ಅಂತ ಭೂಮಿ ಹೇಳಿದ ತಕ್ಷಣ ಎಲ್ಲರೂ ಮೂಲ ಮೂಲೆಗೆ ಹೋಗ್ಬಿಟ್ಟು ಹಾಗೆ ಒಂದು ದಪ್ಪ ದಪ್ಪ ದೊಣ್ಣೆ ಹಾಗೆ ಪೊರಕೆ ಎಲ್ಲದನ್ನು ಕೂಡ ಹಿಡ್ಕೊಂಡು ಕಾಯ್ತಾ ಇರ್ತಾರೆ ರೌಡಿಗಳಿಗೋಸ್ಕರ. ಇಲ್ಲಿ ರೌಡಿಗಳನ್ನು ಕೂಡ ಏಯ್ ನಾವು ಇಷ್ಟೆಲ್ಲ ಮೆಸೇಜನ್ನು ಕಳಿಸದಿದ್ರು ಬಾಟ್ಲನ್ನು ಎಸೆದಿದ್ರು ಅವರು ಆ ಕಡೆಯಿಂದ ರಿಪ್ಲೈ ಬರ್ತಿಲ್ಲ ಅಂತಂದರೆ ಅವರು ತುಂಬಾನೇ ಗಾಬರಿಯಾಗಿ ಮನೆ ಮೂಲೆ ಸೇರ್ಕೊಂಡಿರ್ಬೇಕು, ಇವತ್ತು ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಕೊಂಡ್ರು ಬಂದರು ಅಂತ ಗೇಟನ್ನು ಹತ್ಬಿಟ್ಟು ಆಚೆಗಡೆ ಬರ್ತಾ ಇರ್ತಾರೆ. ಆಗ ಒಂದಿಬ್ರು ಮೂರು ಜನ ರೌಡಿಗಳು ಇಳ್ದಿದ ತಕ್ಷಣ ಮನೆಯವರೆಲ್ಲರೂ ಕೂಡ ಹೆಂಗಸರು ಕೈಯಲ್ಲಿ ಒಂದೊಂದು ಕೈಗೆ ಸಿಕ್ಕಿರುವ ಮನೆಯಲ್ಲೇನೆ ಇರುವ ಆಯುಧನ ಹಿಡ್ಕೊಂಡು ಮುಂದ್ಗಡೆನೆ ನಿಂತ್ಕೊಂಡಿರ್ತಾರೆ. ಏಯ್ ನೋಡ್ರ ಅಲ್ಲಿ ನೋಡೋ, ಎಲ್ಲ ಹೆದರ್ಕೊಂಡು ಗುಬ್ಬಚ್ಚಿಗಳು ಮನೆ ಮೂಲೆಯಲ್ಲಿ ಸೇರ್ಕೊಂಡಿರ್ತಾರಂತ ನಾವು ಅನ್ಕೊಂಡಿದ್ರೆ ನೋಡ್ರ ಇಲ್ಲಿ ಕಸ ಪೊರಕೆ ದೊಣ್ಣೆನ ಅದು ಇದು ಅಂತ ತಗೊಂಡು ಬಂದಿದ್ದಾರೆ. ಏಯ್ ನಾವೆಲ್ಲ ಯಾರು ಗೊತ್ತಾ, ನಾವೆಲ್ಲ ಆ ಕಾರ್ಪೊರೇಟ್ರು ಕಡೆಯವರು, ನಮ್ಮ ವಿರುದ್ಧನೇ ನೀವು ಇದನ್ನೆಲ್ಲ ತಗೊಂಡು ಬಂದಿದ್ದೀರಾ, ಏನು ನೀವಿವಾಗ ನಮಗೇನು ಹೆದರ್ಸೋಕೆ ಬರ್ತಿದ್ದೀರಾ? ನಾವು ಒಂದು ಏಟು ಕೊಟ್ಟ ಅಂತಂದರೆ ನೀವು ಯಾರೂ ಭೂಮಿ ಮೇಲೇ ಬದುಕಿರಬಾರ್ದು, ಆ ಥರ ಆ ಥರ ಇವತ್ತು ನಾವು ನಿಮಗೆ ಮಾಡಿಬಿಡ್ತೀವಿ, ಹುಷಾರ್ ಅಂತ ರೌಡಿಗಳು ಹೇಳ್ತಾ ಇರಬೇಕಾದ್ರೆ ಯಾರು ಯಾರನ್ನು ಮಲಗಿಸ್ತಾರಂತ ನಾವು ಕೂಡ ಇವತ್ತು ನೋಡೇ ಬಿಡ್ತೀವಿ, ಜೈ ಚಾಮುಂಡೇಶ್ವರಿ ಅಂತ ಭೂಮಿ ಹಾಗೇನೆ ದೇವರನ್ನ ನೆನೆಸ್ಕೊಂಡ್ಬಿಟ್ಟು ಅಟಾಕ್ ಅಂತ ಎಲ್ರಿಗೂ ಜೋರಾಗಿ ಕೂಗಿದ ತಕ್ಷಣ ಎಲ್ಲರೂ ಬಂದ್ಕೊಂಡು ತಮ್ಮ ತಮ್ಮ ಕೈಯಲ್ಲಿರುವ ಆಯುಧದಿಂದ ರೌಡಿಗಳ ಮೇಲೇನೆ ಅಟ್ಯಾಕ್ ಮಾಡಿ ಚೆನ್ನಾಗೇನೆ ಅವ್ರಿಗನ್ನ ಬಾರಿಸ್ಬಿಡ್ತಾರೆ.
ಏನೋ ಏನಂತ ಅನ್ಕೊಂಡಿದ್ದೀರಿ, ನಾವು ಹೆಣ್ಮಕ್ಳು ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಅನ್ಕೊಂಡಿದ್ದೀರಾ? ಹೆಣ್ಮಕ್ಳು ತಿರುಗು ಬಿದ್ದಿದ್ರೆ ಯಾವ ಥರ ಚಾಮುಂಡಿ ಅವತಾರ ತಾಳ್ತಾರಂತ ಇವಾಗಲಾದ್ರೂ ನಿಮಗೆ ಗೊತ್ತಾಯ್ತಾ ಅಂತ ಎಲ್ಲರೂ ಸೇರಿಕೊಂಡು ಚೆನ್ನಾಗಿನೇ ರೌಡಿಗಳಿಗೇನೆ ಹೊಡೆದ್ಬಿಟ್ಟು ಕೆಳಗಡೆ ಮಲ್ಗಿಸ್ಬಿಡ್ತಾರೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಸ್ಟೇಷನಿಂದ ಎಲ್ಲ ಕಾನ್ಸ್ಟೇಬಲನ್ನು ಕರ್ಕೊಂಡು ಅಜಿತ್ ಕೂಡ ಮನೆ ಹತ್ರನೇ ಬಂದ್ಬಿಡ್ತಾರೆ. ರೌಡಿಗಳೆಲ್ಲ ಕೆಳಗಡೆ ಬಿದ್ಕೊಂಡು ನರಳಾಡ್ತಾ ಇರಬೇಕಾದ್ರೆ ಅದನ್ನೆಲ್ಲ ನೋಡಿಕೊಂಡು ಅಜಿತ್ಗೆ ಮಾತ್ರ ತುಂಬಾನೇ ಖುಷಿಯಾಗ್ಬಿಡುತ್ತೆ. ಸಾಹೇಬ್ರೆ, ನೀವು ಕೊಟ್ಟಿರುವ ಐಡಿಯಾ ಅಂತೂ ಸೂಪರ್ ಆಗಿದೆ, ಕೊನೆಗೂ ಮನೆಯವರನ್ನೆಲ್ಲ ಒಪ್ಪಿಸ್ಬಿಟ್ಟು ನಿಮ್ಮ ಐಡಿಯಾ ಪ್ರಕಾರನೇ ನಾವು ರೌಡಿಗಳನ್ನೆಲ್ಲ ಹೇಗೆ ಹೊಡೆದು ಮಲಗಿಸಿದೀವಿ ನೋಡಿ ಸಾಹೇಬ್ರೆ, ಸೂಪರ್ ಅಲ್ವಾ? ಹೆಣ್ಮಕ್ಳನ್ನ ಕೇವಲ ಅಂತ ಅನ್ಕೊಂಡಿದ್ದಾರೆ, ಅವರಿಗೆಲ್ಲ ಇದು ಹುತ್ರ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ಹೌದು ಭೂಮಿ, ನೀನು ಹೇಳ್ತಾ ಇರೋದನ್ನು ಕೂಡ ಸರಿಯಾಗಿದೆ. ಯಾರ್ಯಾರು ಹೆಣ್ಮಕ್ಳವರು ಅವ್ರ ಕೈಯಲ್ಲಿ ಏನು ಆಗಲ್ಲ ಅನ್ನೋದಕ್ಕೆ ಇವತ್ತು ನೀವೆಲ್ಲರೂ ಸೇರ್ಕೊಂಡು ಒಂದು ಎಕ್ಸಾಂಪಲನ್ನು ಸೆಟ್ ಮಾಡಿದ್ದೀರಾ. ಹೆಣ್ಮಕ್ಳು ಮನ್ಸು ಮಾಡೋದಿದ್ರೆ ಹಾಗೆ ಯಾವ ರೀತಿಯಾಗಿ ಚಾಮುಂಡಿ ಅವತಾರನೇ ತಾಳ್ತಾರ ಅನ್ ಅನ್ನೋದನ್ನ ನೀವಿವತ್ತು ಸಾಕ್ಷಿ ಸಮೇತವಾಗಿಯೇ ಪ್ರೂವ್ ಮಾಡಿದ್ದೀರಾ. ಸೊ ಹಾಗಾಗಿ ನಿಮ್ಮೆಲ್ಲರನ್ನೂ ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ವೆಲ್ ಡನ್. ನೋಡಿ ಸದಾನಂದ್ ರೀ, ಏನ್ರಿ ಮುಖ ಮುಖ ನೋಡ್ತಾ ಇದ್ದೀರಾ, ಇವ್ರನ್ನೆಲ್ಲ ಹಾಗೆ ಒದ್ದು ಲಾಕಪ್ಪಿಗೆನೆ ಹಾಕಬೇಕು, ಎಲ್ಲರನ್ನೂ ಜೀಪ್ ಹರಿಸಿ ಅಂತ ಸದಾನಂದ್ಗೆ ಅಜಿತ್ ಹೇಳಿದ ತಕ್ಷಣ ಸರಿ ಸಾಹೇಬ್ರೆ ಅಂತ ಎಲ್ಲ ಕಾನ್ಸ್ಟೇಬಲನ್ನು ಕೂಡ ಬಂದ್ಕೊಂಡು ರೌಡಿಗಳನ್ನೆಲ್ಲ ಎಳ್ಕೊಂಡೋಗಿ ಜೀಪಲ್ಲೇನೆ ತುಂಬಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.